ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಹಲವು ದೇವಾಲಯಗಳಲ್ಲಿ ನವರಾತ್ರಿ ಪ್ರಯುಕ್ತ ದೇವರುಗಳಿಗೆ ವಿಶೇಷ ಅಲಂಕಾರಗಳನ್ನು ಮಾಡಲಾಗಿತ್ತು. ಎರಡನೇ ದಿನದ ಅಲಂಕಾರವಾಗಿ ಕೋಟೆ ಮಾರಮ್ಮ ದೇವಿಗೆ ಹಣ್ಣಿನ ಅಲಂಕಾರ, ಜ್ಯೋತಿನಗರದ ಚೌಡೇಶ್ವರಿ ದೇವಿಗೆ ಕುಂಕುಮದ ಅಲಂಕಾರ, ಕನ್ನಿಕಾ ಪರಮೇಶ್ವರಿ ದೇವಿಗೆ ಮೀನಾಕ್ಷಿ ಅಲಂಕಾರ, ಕಲ್ಯಾಗೇಟ್ ಗಣಪತಿಗೆ ಶ್ರೀಗಂಧದ ಅಲಂಕಾರ, ಕೋಟೆ ಚಾಮುಂಡೇಶ್ವರಿ ದೇವಿಗೆ ಕುಂಕುಮದ ಅಲಂಕಾರ, KSRTC bus ಸ್ಟ್ಯಾಂಡ್ನ ಉಮಾಮಹೇಶ್ವರ ದೇವಾಲಯದ ಪಾರ್ವತಿ ಅಮ್ಮನವರಿಗೆ ಕರಗದ ಅಲಂಕಾರ, ಕಾಳಿಕಾಂಬಾ ದೇವಿಗೆ ಧನಲಕ್ಷ್ಮಿ ಅಲಂಕಾರ, ಜ್ಯೋತಿನಗರದ ಅಣ್ಣಮ್ಮ ದೇವಿಗೆ ಕುಂಕುಮದ ಅಲಂಕಾರ, ಗೌರಮ್ಮನ ಕೆರೆ ಹತ್ತಿರದ ಶಾರದಾಂಬೆಗೆ ಹಂಸವಾಹನ ಅಲಂಕಾರಗಳನ್ನು ಮಾಡಲಾಗಿತ್ತು.
ಪಾಲಿಸೆ ಜಗದಂಬ ಪಾಲಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ಅಂಬ ಪಾಲಿಸೆ ಜಗದಂಬ ಪಾಲಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ದರ್ಶನಕ್ಕೆ ಸಾಲು ಸಾಲು ಭಕ್ತ ವೃಂದವು, ದರ್ಶನಕ್ಕೆ ಸಾಲು ಸಾಲು ಭಕ್ತ ವೃಂದವು. ನಗು ಮೊಗದ ಗಾಂಭೀರ್ಯ ನೋಟ ಚಂದವು, ನನ್ನ ನೋಟ ಚಂದವು. ಅಂಬ ಪಾಲಿಸೆ ಜಗದಂಬ ಪಾಲಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ತಾಯಿ ಶಿಷ್ಟರನ್ನು ಮಹಿಷಮರ್ದಿನಿ, ಹರಳು ತಾಯಿ ಶಿಷ್ಟರನ್ನು ಮಹಿಷಮರ್ದಿನಿ, ಶಿರಸಿಪುರದ ಶಿರವೇಣಿ ಮಾರಿಕಾಂಬಿಕೆ, ಶ್ರೀ ಮಾರಿಕಾ.
ಇಮಾಂ ಜನತಾಗುಂ ಸಂಗೃಹ್ಣಾಮಿ ದ್ವಾದಶಾರತ್ನೈರ್ಸಮಾಭವತೆ ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರ.
ಕೋಟಿ ಜನರನ್ನು ನೀನೇ ಉದ್ಧರಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ನಿನ್ನ ಸನ್ನಿಧಾನ ಒಂದು ಭಾಗ್ಯದ ಸಿರಿಯು, ನಿನ್ನ ಸನ್ನಿಧಾನ ಒಂದು ಭಾಗ್ಯದ ಸಿರಿಯು, ನೆಮ್ಮದಿಯ ಕವಚ ತಂದು ನೋವ ಮರೆವೆವು, ನಾವು ನೋವ ಮರೆವೆವು. ಅಂಬ ಪಾಲಿಸೆ ಜಗದಂಬ ಪಾಲಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ನಿನ್ನ ಸೇವೆ ಕೈವ ಭಾಗ್ಯ ನಮ್ಮದಾಗಲಿ, ನಿನ್ನ ಸೇವೆ ಕೈವ ಭಾಗ್ಯ ನಮ್ಮದಾಗಲಿ, ಜ್ಞಾನದ ತುಂಬ ಒಂದೇ ನಮಗೆ ಒದಗಲಿ, ಅದುವೇ ನಮಗೆ ಒದಗಲಿ. ಅಂಬ ಪಾಲಿಸೆ ಜಗದಂಬ ಪಾಲಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ಅಂಬ ಪಾಲಿಸೆ.
ಕಾಳಿಕಾಂಬ ಕೃಪಾನುಗ್ರಹ ಸಿದ್ಧ್ಯರ್ಥಂ ಶ್ರೀಕಾಳಿಕಾಂಬ ಚರಣಾರವಿಂದಯೋಃ ಕುಂಕುಮಾರ್ಚನಂ ಕಾರಯಿಷ್ಯೆ. ಅಮ್ಮನವರಿಗೆ ಕುಂಕುಮಾರ್ಚನೆ ಆಗುತ್ತೆ. ಓಂ ಏಕರೂಪಾಯೇ ನಮಃ, ಈಶ್ವರಫಲದಾಯಕಾಯ ನಮಃ, ಗಾಯತ್ರೇ ನಮಃ, ಓಂ ಗಿರಿಜಾಯೇ ನಮಃ, ಗೂಢಾರ್ಥಬೋಧಸೇ ನಮಃ, ಚಂದ್ರಶೇಖರಪತ್ನ್ಯೇ ನಮಃ, ಚೂಡಾಮಣಿಭೂಷಿತಾಯೇ ನಮಃ, ಜಾಜಿ ಚಂಪಕ ಸುವರ್ಣ ಮಧ್ಯಾಹ್ನದ ರವೀಂದ್ರ ನಮಃ. ಓಂ.
ಕನ್ಯಾ ವಿಘ್ನರವಾಲಖೇಟವಿಲಸದಸ್ತಾಭಿರಾ ಸೇವಿತಾಂ ಹಸ್ತೈಶ್ಚಕ್ರಗದಾಸಿಕೇಟವಿಶಿಖಾಶ್ಚಾಪಂ ಗುಣಂ ತರ್ಜನೀಂ ಬಿಭ್ರಾಣಾಮಲನಾತ್ಮಿಕಾಂ ಶಶಿಧರಾಂ ದುರ್ಗಾಂ ತ್ರಿನೇತ್ರಾಂ ಭಜೆ. ಓಂ ಅಹಂ ರುದ್ರೇಭಿರ್ವಸುಭಿಶ್ಚರಾಮ್ಯಹಮಾ ಆದಿತ್ಯೈರುತ ವಿಶ್ವದೇವೈಃ. ಅಹಂ ಮಿತ್ರಾವರುಣೋ ಭಾವಿವರ್ಮ್ಯಹಮಿಂದ್ರಾಗ್ನೇಹಮಶ್ವಿನೋ ಭಾ. ಅಹಂ ಸೋಮಮಾಹನ ಸಂವಿವರ್ಮ್ಯಹಂ ತ್ವಷ್ಟಾರಮುದಪೂಷಣಂ ಭಗಂ. ಅಹಂ ದಧಾಮಿ ದ್ರವಿಣಂ ಹವಿಷ್ಮತೆ ಸುಪ್ರಾವ್ಯೇ ಯೇ ಯಜಮಾನಾಯ ಸುನ್ವತೆ. ಅಹಂ ರಾಷ್ಟ್ರೀ ಸಂಗಮನಿ ವಸೂನಾಂ ಚ ವಿದುಷೀ ಪ್ರಥಮಾ ಯಜ್ಞಯಾನಾಂ. ತಾಂ ಮಾ ದೇವ. ಮಧ್ಯೆ ಸ್ವಲ್ಪ ಜಾಗ ಬಿಡಿ, ಮಧ್ಯೆ ಜಾಗ ಬಿಡಿ, ಮಧ್ಯೆ ಜಾಗ ಬಿಡಿ. ತಾಂ ಮಾ ದೇವ ವಿದದುರ್ಪುರುತ್ರ ಭೂಮಿಸ್ತಾತ್ರ ಭೂರ್ಯಾ ಆವೇಶಯಂತಿ. ಮಯಾ ಸೋ ಅನ್ನಮತ್ಯಯೋ ವಿಪಶ್ಯ.
ದೇವಿ ದೇವಿ ಜಗದಾಂಬ ದುರ್ಗಾ ದೇವಿ ಜಗದಾಂಬ ದುರ್ಗಾ ದೇವಿ ಜಗದಾಂಬ ದುರ್ಗಾ ದೇವಿ ಜಗದಾಂಬ. ಮಹಿಷಾಸುರನ ವಧೆ ಮಾಡಿ ಮೈಸೂರಿನಲ್ಲಿ ಸ್ಥಿರವಾದೆ. ಮಹಿಷಾಸುರನ ವಧೆ ಮಾಡಿ ಮೈಸೂರಿನಲ್ಲಿ ಸ್ಥಿರವಾದೆ. ಚಾಮುಂಡೇಶ್ವರಿ ನೀನಾದೆ ದೇವಿ ದೇವಿ ಜಗದಾಂಬ. ಚಾಮುಂಡೇಶ್ವರಿ ನೀನಾದೆ ದೇವಿ ದೇವಿ ಜಗದಾಂಬ. ದೇವಿ ದೇವಿ ಜಗದಾಂಬ ದುರ್ಗಾ ದೇವಿ ಜಗದಾಂಬ ದುರ್ಗಾ ದೇವಿ ಜಗದಾಂಬ ದುರ್ಗಾ ದೇವಿ ಜಗದಾಂಬ. ಮೂಕಾಸುರನ ವಧೆ ಮಾಡಿ ಕೊಲ್ಲೂರಿನಲ್ಲಿ ಸ್ಥಿರವಾದೆ. ಮೂಕಾಸುರನ ವಧೆ ಮಾಡಿ ಕೊಲ್ಲೂರಿನಲ್ಲಿ ಸ್ಥಿರವಾದೆ. ಮೂಕಾಂಬಿಕೆಯು ನೀನಾದೆ ದೇವಿ ದೇವಿ.
मनपगामिनी यस्यामिरण्यं इन्देयं रामस्य अश्विनो रथमध्ये। ॐ स्वप्रकाश महादेवा सर्वान्तर्तिमिरापः तवाभ्यन्तरं ज्योतिर्दीपोऽयं प्रविगृह्यताम्। कर्पूरगौरं करुणावतारं संसारसारं भुजगेन्द्रहारं सदा वसन्तं हृदयारविन्दे भवं भवामि भवितं नमामि। ॐ अशासेयं यजमानोतो आयोरशास्ते सुप्रजस्वामशास्ते सजातवनश्यामशास्ते उत्तरां देवहे।
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.